Hi friends, welcome to my channel. ನಾನು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ರಿ, ಎಷ್ಟೋ ಉಪ್ಪಿಟ್ಟು ಮಾಡಿದ್ರು ಇಷ್ಟು ಉಪ್ಪಿಟ್ಟು ಉಳ್ದತ್ರಿ. ಅದಕ್ಕೆ ಇದನ್ನು ವೇಸ್ಟ್ ಮಾಡಲಾರ್ದ ಸಾಯಂಕಾಲ ಏನಾರ ಟೀ ಜೊತೆಗೆ ಸ್ನ್ಯಾಕ್ಸ್ ಮಾಡೋಣ ಅಂತ ಅನಿಸಿತ್ತು. ಹಾಗಾಗಿ ವಡೆ ಮಾಡಕತ್ತಾನ ನೋಡ್ರಿ, ಉಪ್ಪಿಟ್ಟು ವಡೆ ಇದು. ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನಾವು ಎಷ್ಟೋ ಮಾಡ್ತೇವೆ ಅಂದ್ರೆ ಸ್ವಲ್ಪ ಉಳಿದು ಬಿಡ್ತತಿ. ಅದನ್ನು ಚೆಲ್ಲಬಾರ್ದಲ್ಲ, ಚೆಲ್ಲಿದ್ರೆ ಆಗ್ತದೆ. ಚೆಲ್ಲಿದ್ರೆ ಅಯ್ಯೋ ಎಷ್ಟು ಉಳ್ದಿತ್ತು ಚೆಲ್ಲಿದ್ವಿ ಅನ್ನಂಗೆ ಆಕತ್ತಲ್ಲ. ಅದಕ್ಕೆ ಈ ಥರ ಸ್ನ್ಯಾಕ್ ಮಾಡ್ಸ್ಕೊಂಡ್ರೆ ಟೀ ಜೊತೆಗೆ ಚೆನ್ನಾಗಿರ್ತೈತಿ ಸಂಜೆ ಟೈಮ್. ನೋಡಿರಿ, ಇದಕ್ಕೆ ಹಾಕಿದ್ದು ಹಸಿಕಾಯಿ, ಶೇಂಗಾ ಬೀಜ, ಅವನು ಕಡಲೆ ಬೀಜ ಮೊದಲು ತೆಗಿತಾ ಇದ್ದೀನಿ. ಅವಿದ್ವು ಅಂದ್ರೆ ವಡೆ ಚೆನ್ನಾಗಿ ಬರಲ್ಲ. ಅದಕ್ಕೆ ಇದಕ್ಕೆ ನೆಕ್ಸ್ಟ್ ಇಪ್ಪಟ್ಟು ನೋಡಿರಿ, ಇದನ್ನ ಮಿಕ್ಸ್ ಮಾಡಿ ಒಂದು ಬಾಯ್ಲಿಗೆ ಹಾಕ್ಯಂದಾನೆ. ಇದ್ರಾಗ ಇದ್ದದ್ದು ಶೇಂಗಾ ಬೀಜ ಅವನ್ನ ಎಲ್ಲ ತೆಗ್ದಾನೆ. ಇದನ್ನ ಕೈಲೇನ ಮಿಕ್ಸ್ ಮಾಡ್ಬೇಕ್ರಿ. ಇದು ಯಾಕಂದ್ರೆ ರವದೆಲ್ಲ ರವೆ ರವೆ ಇರ್ತೈತಲ್ಲ, ಹಂಗಾದ್ರೆ ವಡೆ ಚೆನ್ನಾಗಿ ಬರಲ್ಲ. ಈ ಥರ ಕೈಲೇ ಕಿವಿಚಿದ್ರೆ ಚೆನ್ನಾಗಿ ಬರ್ತೈತಿ ವಡೆ. ಇವಕ್ಕೆ ಇದಕ್ಕೆ ಇವಾಗ ಏನು ಹಾಕ್ಯಂತೇನೆ ರೀ, ಹೆಚ್ಚಾಗ ಉದ್ದಗೆ ಕಟ್ ಮಾಡಿದ್ದು ಈರುಳ್ಳಿ ಹಾಕ್ಯಂತಾನೆ ನೋಡಿರಿ. ಈ ಥರ ಕಟ್ ಮಾಡ್ಕೊಂಡಾನೆ ಈರುಳ್ಳಿನ. ಸೂಪರಾಗಿ ಬರ್ತೈತೆ ರೀ. ನಾವು ಉಳ್ದು ಉಪ್ಪಿಟ್ಟು ಒಳಗೆ ಈ ಥರ ಒಮ್ಮೆ ಮಾಡ್ಕೊಂಡು ನೋಡಿರಿ, ಎಷ್ಟು ಚೆನ್ನಾಗಿ ವಡೆ ಬರ್ತೈತೆ ಅನ್ನೋದು ನೋಡಿರಿ. ಸ್ವಲ್ಪ ಅವಲಕ್ಕಿನ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಕಲಸಿ. ಇದಕ್ಕೆ ನೀರು ಹಾಕ್ಕೋಬಾರ್ದು ರೀ. ಸ್ವಲ್ಪ ಇದಕ್ಕೇನು ಹಾಕ್ಯಂತೇನೆ ರೀ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಯಂತಾನೆ ರೀ. ಉಪ್ಪು ನಾವು ಉಪ್ಪಿಟ್ಟಿಗೆ ಹಾಕಿದ್ವಲ್ಲ ರೀ, ಸ್ವಲ್ಪ ನೋಡ್ಕೊಂಡು ಹಾಕ್ಯಬೇಕ್ರಿ, ಭಾಳ ಹಾಕ್ಯಬಾರ್ದು ರೀ ಉಪ್ಪು. ಉಪ್ಪಿಟ್ಟಿಗೆ ಹಾಕಿರ್ತೇವಲ್ಲ, ಅದಕ್ಕೆ ಸ್ವಲ್ಪ ಇಷ್ಟು ಓಮ್ ಕಾಳು, ಅಜ್ವಾನ್ ಕಾಳು ಅಂತಾರಲ್ಲ ರೀ, ಅದನ್ನು ಹಾಕ್ಯನಾಕತ್ತಾನೆ. ಸ್ವಲ್ಪ ಒಂದು ನಾಲ್ಕೈದು ಎಲೆ ಕರಿಬೇವು ಹಾಕ್ಯನಕತ್ತಾನೆ. ಒಂದಿಷ್ಟು ಕಡಲೆ ಹಿಟ್ಟು ನೋಡಿರಿ, ಕಡಲೆ ಹಿಟ್ಟು ಹಾಕ್ಯಂದು ಇವಾಗ ಇದನ್ನ ಮಿಕ್ಸ್ ಮಾಡ್ಕೊತಾನೆ ರೀ. ನೀರೇನು ಹಾಕ್ಬಾರ್ದು ರೀ, ನೀರು ಆ್ಯಡ್ ಮಾಡ್ಕೊಂಡಲ್ಲ ನಾನು, ಇದ್ರಾಗ ಗಟ್ಟಿ ಆಗ್ತೈತೆ ಅದು ನೋಡಿರಿ. ಈ ಥರ ಇದನ್ನ ರೆಡಿ ಮಾಡ್ಕೋಬೇಕ್ರಿ. ಸೂಪರಾಗಿ ವಡೆ ಬರ್ತಾವ್ರಿ ನೋಡಿರಿ. ಈ ಥರ ಕಲ್ಸ್ಕೊಂಡನೆ ಈ ಪಟ ಇವನ್ನ ಎಣ್ಣೆ ಬಿಡ್ತಾನೆ ರೀ. ಸ್ವಲ್ಪ ನೀರು ಹಾಕ್ಯಂದಲ್ಲ, ನೀವು ಬೇಕಾರೆ ಕಲ್ಸ್ಕೊಳಮಕಾರ ನೋಡ್ಕೊಂಡು ಸ್ವಲ್ಪ ಭಾಳ ಗಟ್ಟಿ ಆತಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂದು ಹದ ನೋಡ್ಕೊಂಡು ಕಲ್ಸ್ಕೇರಿ. ನೋಡಿರಿ, ಇಷ್ಟು ಈಗ ಹಿಟ್ಟು ಕಲಸಿಟ್ಟೇನಿ ರೀ ಉಪ್ಪಿಟ್ಟಿಂದ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಯಂದ ನೋಡಿರಿ. ಉರಿನ ಯಾವಾಗಿದ್ರು ಮೀಡಿಯಮ್ ಸೈಜ್ ಒಳಗೆ ಇಟ್ಕೋಬೇಕು. ಹಾಗಾಗಿ ಇವಾಗ ವಡ ಬಿಡ್ತಾನೆ ನೋಡಿರಿ. ಉರಿ ಒಂದು ಸ್ವಲ್ಪ ಇದು ಕಾಯಿಲೆ, ಅದು ಎಣ್ಣೆ ಕಾದ್ಮೇಲೆ ವಡ ಹಾಕ್ತೇನೆ. ಎಣ್ಣೆ ಒಳಗೆ ವಡ ಬಿಟ್ಟೇನಿ. ಯಾವ ಥರ ಕುದೀತಾ ಇದೆ, ಯಾವ ಥರ ಬೇಯ್ತಾ ಇದೆ ಈ ಥರ ಗುಳ್ಳೆಲ್ಲ ಹೋಗ್ಬೇಕ್ರಿ. ಇವಾಗ ಒಂದೆರಡು ನಿಮಿಷ ಆತು. ಇವಾಗ ಇದನ್ನು ತಿರುಗಾಕ್ತಾನೆ ನೋಡಿರಿ. ಹಿಂಗೆ ಕರುಮ್ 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 ಅಂತ ಕ್ರಿಸ್ಪಿಯಾಗಿ ನಾವು ಉಪ್ಪಿಟ್ಟಿನೊಳಗೆ ಮಾಡಾಕತ್ತೇವೆ ಅನ್ನೋದು ಗೊತ್ತಾಗಲ್ಲ ನೋಡಿರಿ.
ನೋಡಿರಿ, ಉಳಿದತ್ತಲ್ರಿ, ಆ ಹಿಟ್ಟಿನಿಂತ್ರನ ಈ ಥರ ಬಿಟ್ಕೊಳಕತ್ತಾನೆ. ಈ ಥರ ಎಣ್ಣೆ ಒಳಗೆ ಬಿಟ್ಕೊಂಡು ಆಮೇಲೆ ಇದನ್ನು ತಿರುಗಿಸ್ತಾ ಫ್ರೈ ಮಾಡ್ಕೊತ ಹೋದ್ರೆ ಚೆನ್ನಾಗಿ ಬರ್ತೈತೆ ರೀ, ತಿನ್ನೋಕೆ ರುಚಿಯಾಗಿರ್ತೈತಿ. ನಾವು ಉಳ್ದಂಥ ಇದ್ರ ಮಾಡಿರ್ತೇವಲ್ಲ, ಉಪ್ಪಿಟ್ಟಿಂದ್ರಾಗ ಮಾಡೇವಿ ಅನ್ನೋದೇ ಗೊತ್ತಾಗಂಗಿಲ್ಲ. ಆ ಥರ ಸ್ನ್ಯಾಕ್ ರೆಡಿ ಆಗ್ತೈತೆ ನೋಡಿರಿ ತಿನ್ನೋಕೆ.
ಎಣ್ಣೆ ಒಳಗೆ ನೋಡಿ ಎಷ್ಟು ಚಂದ ಬೇಯಾಕತ್ತವ್ರಿ. ಈ ಥರ ಒಂದು ಮಾಡಿ ನೋಡಿರಿ, ಎಷ್ಟು ಕುರುಮ್ ಕುರುಮ್ ಅಂತ ಹೇಳ್ತೈತಿ. ಈಗ ಉಳ್ದದ್ದು ಉಪ್ಪಿಟ್ಟು ವೇಸ್ಟ್ ಮಾಡೋದಕ್ಕಿಂತ ನಾವು ಎಷ್ಟೋ ಮಾಡ್ತೇವೆ ಅಂದರೂ ಸ್ವಲ್ಪ ಉಳ್ಯಾಕ ಬೇಕ್ರಿ. ಅದನ್ನು ವೇಸ್ಟ್ ಮಾಡೋದಕ್ಕಿಂತ ಈ ಥರ ಒಂದು ಸಾಯಂಕಾಲ ಟೀ ಜೊತೆಗೆ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದ್ರೆ ನಾಲ್ಗೆಗೆ ರುಚಿ ಆಗ್ತೈತಿ ಮತ್ತು ಉಪ್ಪಿಟ್ಟು ವೇಸ್ಟ್ ಆಗಲಿಲ್ಲಪ್ಪ ಅನ್ನೋದು ನಮ್ಮ ಮನಸ್ಸಿಗೆ ಖುಷಿ ಕೊಡ್ತೈತೆ ರೀ.
ನೋಡಿರಿ, ಈ ಥರ ವಡೆ ರೆಡಿ ಆದವು ರೀ. ಇದು ಟೀ ಜೊತೆಗೆ ತಿನ್ಬೋದು, ಇದಕ್ಕೆ ಚಟ್ನಿನೂ ಹಾಕ್ಕೋಬೋದು, ಕೊಬ್ಬರಿ ಚಟ್ನಿ ಅದ್ರ ಜೊತೆಗೆ ತಿನ್ಬೋದು ನೋಡಿರಿ, ಸೂಪರಾಗಿರ್ತೈತಿ.
ಟೀ ಜೊತೆಗೆ ಸೂಪರಾದ ಉಪ್ಪಿಟ್ಟು ವಡ ನೋಡಿರಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ಕ್ರಿಸ್ಪಿಯಾಗಿ ನೋಡಿರಿ ಯಾವ ಥರ ಮುರಿತೇವೆ ಅನ್ನೋದು. ಭಾಳ ರುಚಿಯಾಗಿ ಬರ್ತಾವೆ. ಒಂದು ಟೈಮ್ ಕಡಿಮೆ ಸಮಯದೊಳಗೆ ಮಾಡ್ಕೋಬೋದು. ಉಳಿದ ಇದ್ರ ಉಪ್ಪಿಟ್ಟಿನೊಳಗೆ ನಾವು ಡೈಲಿ ಒಂದೇ ತಿಂದು ತಿಂದು ಬೇಜಾರಾಕತಿ. ವೆರೈಟಿ ವೆರೈಟಿ ನಾವೇನಾರ ತಿನ್ಬೇಕಂದ್ರೆ ಈ ಥರ ಮಾಡ್ಕೊಂಡು ನೋಡಿರಿ, ಎಷ್ಟು ಸೂಪರಾಗಿ ಬರ್ತೈತಿ ಅನ್ನೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್.